ನಮಸ್ಕಾರ ದೇವರು. ಇವತ್ತು ಕೆಲಸ ನೋಡಿ, ಈ ಗದ್ದೆಗೆ ಶುಂಠಿ ಹಾಕಿದ್ರೆ ಬರಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ, ಕಡ್ಗೆಲ್ಲ ತೆಗಿ ತೆಗಿತಾ ಇದ್ದೀವಿ. ಶುಂಠಿ ಹಾಕ್ತೀನಿ, ಒಂದು ಚೀಲ ಅಷ್ಟು ಹಿಡಿಯುತ್ತೆ ಶುಂಠಿ. ನೋಡೋಣ ಏನಂತಾರೆ. ಈಗೆಲ್ಲ ಹೇಳ್ತಿದ್ದಾರೆ ಈ ಶು ಈ ಗದ್ದೆಗೆ ಹಾಕಿದ್ರೆ ವರ್ತನೆ ಹಿಡಿಯುತ್ತೆ ಜಾಗ, ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ, ಹಾಕ್ತೀನಿ ಒಂದು ಚೀಲ. ನೋಡಿ, ಕಡ್ಗೆಲ್ಲ ತೆಗ್ದಿದ್ದೀನಿ, ತೋರಿಸ್ತೀನಿ ಇರಿ ಒಂದು ಸೆಕೆಂಡ್ ಹಂಗೆ. ಅಲ್ಲಿ ನಮ್ಮ ಹುಡುಗ ನೋಡಿ ತೆಗಿತಾ ಇದ್ದಾನೆ ಕಡ್ಗು. ನೋಡಿ, ಕಡ್ಗೆಲ್ಲ ಇಳಿಸಿದ್ದೀವಿ. ಈ ಸೈಡು ಹಿಂಭಾಗ ಒಂದು ಏರಿ ಇದೆ, ಏರಿ ಹಿಂದ್ಗಡೆ ಒಂದು ಕೆರೆನೂ ಇದೆ. ಮಳೆಗಾಲದಲ್ಲಿ ಈ ಥರ ಕೊರೆದು ಬಿಟ್ಟೈತೆ ನೋಡಿ, ನೀರೆಲ್ಲ ಇಲ್ಲೇ ಬರುತ್ತೆ. ಅದಕ್ಕೆ ಆಳವಾಗಿ ಕಡ್ಗಿಳಿಸಿದ್ದೀವಿ ನೋಡಿ. ಒಂದೆರಡು ಕುಂಟೆ ಬರುತ್ತೆ ಇದು ಜಾಗ, ಗದ್ದೆ. ನೋಡಿ ನಮ್ಮ ಹುಲಿ ಹೆಂಗೆ ಬಗೀತಾ ಇದೆ. ಬಗಿ ರಾಜು,
ಯಾರ
ಯಾರು ಕೇಳು,
ಯಾರಪ್ಪ
ಬರೀ ಫಿಟ್ನೆಸ್ ಹೆಂಗಿದೆ ನೋಡಿ ಹುಡುಗ.
ಯಾರ ಮೈ ಮೈ ಪೈ ಎಲ್ಲ ತೋರಿಸ್ಕೊಂಡು
ಎದ್ರು ಬೇಡ ಸುಮ್ಮನಿರು.
ಮತ್ತೆ ಕಣ್ಣು ಪಣ್ಣು ಕಣ್ಣು ಹಾಕ್ಬೇಕಾ ಜ್ವರ ಪರ ಬಂದ್ರೆ
ಕಡ್ಗ ನೋಡಿ, ಇದು ಕಡ್ಗು ಇಳಿಸ್ತಿದೀವಿ ಗದ್ದೆಲಿ. ಫಿಟ್ನೆಸ್ಸು ಫಿಟ್ನೆಸ್ಸು ಅಂತ ಬಡ್ಕೋತಾರೆ ಜನಗಳು. ನೀಟಾಗಿ ಈ ಥರ ಕೆಲಸ ಮಾಡಿದ್ರೆ ಗುದ್ಲಿ ಹಿಡ್ದು ಯಾವ ಫಿಟ್ನೆಸ್ಸು ಬೇಡ ಏನು ಬೇಡ.
ಎಲ್ಲ ಬರ್ತಾರೆ.
ನೋಡಿ ಹೆಂಗೆ ಹೆಂಗೈತೆ ಹಳ್ಳಿ ಗುನ್ನ ನೋಡಿ. ಫಿಟ್ನೆಸ್ ಫಿಟ್ನೆಸ್ ಅಂತ ಬಡ್ಕೋತಾರೆ ಜನಗಳು. ಹಳ್ಳಿ ಊಟ ತಿಂದು ಮುದ್ದೆ ತಿಂದು ನೋಡಿ ಯಾವ ಥರ ಐತೆ ಬಾಡಿ, ಯಾವ ಥರ ಮೇಂಟೈನ್ ಮಾಡಿದ್ದಾನೆ ನಮ್ಮ ಹುಡುಗ
ಬದುಕಲ್ಲ.
ನೋಡಿ. ಇಷ್ಟಿದೆ ಹೊಲ ಗದ್ದೆ ಇದು. ನಮ್ಮ ಹುಡುಗ ಬಗೀತಾ ಇದ್ದಾನೆ ನೋಡಿ ಹಿಂಗೆ ಕಡ್ಗ. ನೀರು ಜಾಸ್ತಿ ಮಳೆ ಬರುತ್ತೆ ಈ ಸೈಡು, ನೀರು ಬಂದರೆ ಅದೆಲ್ಲ ಕೊಚ್ಕೊಂಡು ಹೋಗ್ಬೇಕು ನೀರು ಸೈಡಲ್ಲಿ. ಇದು ಮಧ್ಯದಲ್ಲಿ ಬರಬಾರ್ದು, ಇನ್ನು ಸೆಂಟ್ರಲ್ಲಿ ಒಂದು ಕಡಗು ಬರುತ್ತೆ ಮೇನ್ ಗಡಗು. ಅದು ಬಂದು ಅದು ಬಂದಾದಮೇಲೆ ಪಟ ಎಳ್ಕೊಂಡು ಪರಿ ಮಾಡ್ಕೊಂಡು ಶುಂಠಿ ಹಾಕೋಣ ಒಂದು ಚೀಲ ಅಂತ.